ನಚಿಕೇತ ನಚಿಕೇತ ಎನ್ನುವ ಹೆಸರು ಕೃತಯುಗದಲ್ಲಿ ಕೇಳಿಬರುತ್ತದೆ. ವಾಜಿಶ್ರವಸುವಿನ ಮಗನೇ ನಚಿಕೇತ. ವಾಜಿಶ್ರವಸುವು ತುಂಬ ಯಜ್ಞಯಾಗಾದಿಗಳನ್ನು ಮಾಡುತ್ತಿರ್ತಾನೆ, ಹಾಗೆಯೇ ದಾನ ಧರ್ಮಗಳನ್ನು ಮಾಡುತ್ತಿರ್ತಾನೆ. ದಾನವಾಗಿ ಉಪಯೋಗಕ್ಕೆ ಬಾರದ ಹಸುಗಳನ್ನು ನೀಡುತ್ತಿರುತ್ತಾನೆ. ಇದನ್ನರಿತ ನಚಿಕೇತನು ಉಪಯೋಗಕ್ಕೆ ಬಾರದ ಹಸುಗಳನ್ನು ಕೊಡುವ ಬದಲು ನನ್ನನ್ನೇ ದಾನವಾಗಿ ಕೊಡು ಎಂದು ಹೇಳುತ್ತಾನೆ. ಆಗ ವಾಜಿಶ್ರವಸುವು ನಿನ್ನನ್ನು ಯಮನಿಗೆ ದಾನವಾಗಿ ಕೊಡುತ್ತೇನೆ ಎನ್ನುತ್ತಾನೆ. ಇದು ಹೇಳಿದ ನಂತರ ಅವನು ಯಮನಿಗೆ ದಾನವಾಗಿ ಕೊಡಲೇಬೇಕಾಗುತ್ತದೆ. ಇದನ್ನರಿತ ಋಷಿಮುನಿಗಳು ಹೇಳುತ್ತಾರೆ, ನಿನ್ನ ಮಾತಿನ ಪ್ರಕಾರ ಯಮನಿಗೆ ದಾನವನ್ನು ಕೊಡಲೇಬೇಕೆಂದು. ಇದಾದ ನಂತರ ಯಮನಿಗೆ ದಾನವನ್ನು ಕೊಡುತ್ತಾನೆ. ಯಮನಲ್ಲಿಗೆ ಹೋಗಿ ಅವನ ನಡತೆ ಮತ್ತು ಸದ್ಗುಣಗಳನ್ನರಿತ ಯಮನು ನಿನಗೆ ಬೇಕಾದ ಮೂರು ವರಗಳನ್ನು ಕೇಳು ಎಂದು ಹೇಳುತ್ತಾನೆ. ಆಗ ತಕ್ಷಣ ನಚಿಕೇತನು ಹೇಳುತ್ತಾನೆ, ನಾನು ಭೂಲೋಕಕ್ಕೆ ತೆರಳಿದ ನಂತರ ನನ್ನನ್ನು ಅಪ್ಪ ಸ್ವೀಕರಿಸಬೇಕು. ತದನಂತರ ಸ್ವರ್ಗಪ್ರಾಪ್ತಿಯಾಗುವಂತಹ ಯಾಗಯಜ್ಞಗಳನ್ನು ನಾನು ಕಲಿಯಬೇಕು. ಮೂರನೆಯ ವರವನ್ನು ಕೇಳು ಎಂದಾಗ ಆಗ ಸ್ವಲ್ಪ ವಿಪರ್ಯಾಸ ಕಠೋರವಾದ ಮರಣಾನಂತರ ಮರಣ ಅಥವಾ ಸಾವಿನ ರಹಸ್ಯವನ್ನು ತಿಳಿದುಕೊಳ್ಳಬೇಕು ಎಂದು ಕೇಳುತ್ತಾನೆ. ಯಮ ಒಲ್ಲದ ಮನಸ್ಸಿನಿಂದ ತಥಾಸ್ತು ಎನ್ನುತ್ತಾನೆ. ಇದೇ ಇದರ ನಂತರ ಬಂದದ್ದೇ ಕಠೋಪನಿಷತ್. ಇದರ ಕರ್ತೃವೇ ನಚಿಕೇತ.